ತಿರುವನಂತಪುರ ಬಳಿ ಕ್ರೂಡ್ ಎಣ್ಣೆ ಟ್ಯಾಂಕರ್ ರೈಲಿನಲ್ಲಿ ಭಾರೀ ಅಗ್ನಿ ಆಕಸ್ಮಿಕ. ಭಾನುವಾರ ಬೆಳಗ್ಗೆ ಸುಮಾರು 5 ಗಂಟೆ ಸಮಯದಲ್ಲಿ ತಮಿಳುನಾಡಿನ ತಿರುವರೂರು ಬಳಿ ಓಡುತ್ತಿದ್ದ ಕ್ರೂಡ್ ಎಣ್ಣೆ ತುಂಬಿದ್ದ ಕಾರ್ಗೋ ರೈಲಿನಲ್ಲಿ ಭಾರೀ ಬೆಂಕಿ ಕಾಣಿಸಿಕೊಂಡಿದ್ದು, ಚೆನ್ನೈ ಅರಕ್ಕೋಣಂ ರೈಲು ಮಾರ್ಗ ಸಂಪೂರ್ಣ ಸ್ಥಗಿತಗೊಂಡಿದೆ. ಎಣ್ಣೆ ಟ್ಯಾಂಕರ್ ರೈಲು ಚೆನ್ನೈನ ಎನ್ನೋರ್ನಿಂದ ಮುಂಬೈಗೆ ಸಾಗುತ್ತಿದ್ದ ವೇಳೆ ಏಗಟ್ಟೂರು ಬಳಿ ಬೆಂಕಿ ಕಾಣಿಸಿಕೊಂಡು ಕೆಲವೇ ಕ್ಷಣದಲ್ಲಿ ಇನ್ನೂ ಹಲವು ಟ್ಯಾಂಕರ್ಗಳಿಗೆ ವಿಸ್ತರಿಸಿದೆ. ರೈಲು ಮಾರ್ಗದಲ್ಲಿ ವಿದ್ಯುತ್ ಸಂಪರ್ಕವನ್ನು ತಕ್ಷಣವೇ ಸ್ಥಗಿತಗೊಳಿಸಿ 8 ಎಕ್ಸ್‌ಪ್ರೆಸ್ ರೈಲುಗಳನ್ನು ರದ್ದುಗೊಳಿಸಲಾಗಿದೆ. ಹಲವಾರು ರೈಲುಗಳ ದಾರಿ ಬದಲಾವಣೆ ಹಾಗೂ ಶಾರ್ಟ್ ಟರ್ಮಿನೇಟ್ ಆಗಿವೆ. ಅಗ್ನಿಶಾಮಕ ಪಡೆ ತಕ್ಷಣವೇ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದೆ. ಯಾವುದೇ ಗಾಯಗಳು ವರದಿಯಾಗಿಲ್ಲ. ಇದು ಭಾಗ್ಯ ಎಂದು ಹೇಳಬಹುದು. ಪೂರಕ ಕಾರ್ಯಾಚರಣೆ ಮುಂದುವರೆದಿದೆ. ಬೆಂಕಿಗೆ ಕಾರಣವಾಗಿದ್ದು ಏನೆಂಬುದರ ಬಗ್ಗೆ ತನಿಖೆ ನಡೆಯುತ್ತಿದೆ.